Hi hello, welcome back to Suma Pranamya daily vlogs YouTube channel. Friends, ನಾನಿವತ್ತು ಶೇಂಗಾ ಹೋಳಿಗೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಶೇಂಗಾ ಹೋಳಿಗೆ ಮಾಡೋದಕ್ಕೆ ಹಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ ಒಂದು ಅರ್ಧ ಕೆಜಿ ಆಗುವಷ್ಟು. ಮೈದಾ ಹಿಟ್ಟಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ ಈ ಹಿಟ್ಟನ್ನ. ನಾವು ನಾರ್ಮಲಾಗಿ ಬೇಳೆ ಹೋಳಿಗೆಗೆಲ್ಲ ಕಲಿಸ್ಕೋತೇವಲ್ವ, ಆ ಥರ ಎಲ್ಲ ತೆಳುವಾಗಿ ಕಲಿಸ್ಕೋಬಾರ್ದು. ತುಂಬ ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೋಬೇಕಾಗತ್ತೆ. ಅಂದರೆ ಶೇಂಗಾ ಹೋಳಿಗೆ ಚೆನ್ನಾಗಿ ಬರುತ್ತೆ. ಉಬ್ಬಿ ಕೂಡ ತೆಳುವಾದರೆ ಅದು ಲಟ್ಸೋವಾಗೆಲ್ಲ ಹರ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. ನೋಡಿ, ನಾ ಈ ಹದಕ್ಕೆ ಕಲಸಿದ್ದೀನಿ ಹಿಟ್ಟನ್ನ. ಇದನ್ನ ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ಅಥವಾ 40 ನಿಮಿಷ ನಾವು ಮುಚ್ಚಿಡಬೇಕಾಗತ್ತೆ. ಅಂದರೆ ರವೆ ಹಾಕಿರ್ತೇವಲ್ವ, ಚೆನ್ನಾಗಿ ಹಿಟ್ಟು ಜೊತೆಗೆ ನೆನ್ಕೊಳ್ಳೋದಕ್ಕೆ ಅದಕ್ಕೆ ಟೈಮ್ ಬೇಕಾಗುತ್ತೆ. ಸೊ ಇದನ್ನ ಒಂದು ಅರ್ಧ ಗಂಟೆ ಆಗುವಷ್ಟಾದ್ರೂ ಮಿನಿಮಮ್ ನಾವು ಮುಚ್ಚಿಡಲೇಬೇಕಾಗತ್ತೆ. ಆವಾಗಲೇ ಹೋಳಿಗೆ ತುಂಬ ಚೆನ್ನಾಗಿ ಬರೋದು. ಮತ್ತು ಈಗ ಇದು ನೆನೆಯೋಷ್ಟರಲ್ಲಿ ನಾವು ಹೂರ್ಣನ ರೆಡಿ ಮಾಡ್ಕೊಂಬಿಡೋಣ. ಒಂದು ಅರ್ಧ ಕೆಜಿ ಆಗೋಷ್ಟು ಶೇಂಗಾನ ತೊಗೊಂಡಿದ್ದೀನಿ ನಾನಿಲ್ಲಿ. ಶೇಂಗಾನ ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕಾಗತ್ತೆ. ಹುರಿದು ಇದರದ್ದೆಲ್ಲ ಸಿಪ್ಪೆನ ಬಿಡಿಸ್ಕೋಬೇಕು. ಸಿಪ್ಪೆ ಬಿಡಿಸ್ಕೊಂಡು ಇದನ್ನ ಹೂರ್ಣ ಮಾಡ್ಕೋಬೇಕಾಗತ್ತೆ ನಾವಿಲ್ಲಿ. ನೋಡಿ, ನಾನು ಹುರ್ಕೊಳ್ತಾ ಇದ್ದೀನಿ ಶೇಂಗಾನ. ಸ್ವಲ್ಪ ಕೆಂಪಗಾಗಬೇಕು, ತುಂಬ ಹೊತ್ಸೋಕೆ ಹೋಗಬೇಡಿ, ಸ್ವಲ್ಪ ಲೈಟಾಗಿ ಕೆಂಪಾದ್ರೇ ಸಾಕಾಗುತ್ತೆ. ಮೇಲ್ಗಡೆ ಹೊತ್ತಿರೋ ಥರ ಅನಿಸುತ್ತೆ, ಬಟ್ ಒಳಗಡೆ ಚೆನ್ನಾಗಿ ಬಂದಿರುತ್ತೆ, ಹೊತ್ತಿರೋದಿಲ್ಲ ಶೇಂಗಾ. ಹೀಗೆ ಮಾಡಿಕೊಂಡು ನಾವು ಈ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಈಗ ಅದಕ್ಕೆ ನಾವು ಎಷ್ಟು ಶೇಂಗಾನ ತೊಗೊಂಡಿರ್ತೀವೋ ಅದಕ್ಕೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬೆಲ್ಲನ ತೊಗೋಬೇಕಾಗತ್ತೆ. ಸ್ವೀಟ್ ಜಾಸ್ತಿ ತಿಂತೀನಿ ಅನ್ನೋರು ಜಾಸ್ತಿ ಕೂಡ ತೊಗೋಬೋದು. ನಾನು ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ನಾನು ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಆರ್ಗ್ಯಾನಿಕ್ ಬೆಲ್ಲದಿಂದ ಸ್ವೀಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಾನು ಪ್ರತಿ ವೀಡಿಯೋದಲ್ಲೂ ಕೂಡ ಹೇಳ್ತಾ ಇರ್ತೀನಿ. ಯಾಕಂದರೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಆರ್ಗ್ಯಾನಿಕ್ ಬೆಲ್ಲದಿಂದ ಮಾಡಿರೋ ಸ್ವೀಟ್ಗೂ ಮತ್ತು ನಾರ್ಮಲಿ ಬಿಳಿ ವೈಟ್ ಕಲರ್ ಎಲ್ಲ ಬೆಲ್ಲ ಬರುತ್ತಲ್ವ, ಆ ಸ್ವೀಟ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಆ ಸ್ವೀಟಲ್ಲಿ ಆ ಬೆಲ್ಲದಲ್ಲಿ ಮಾಡಿರೋ ಸ್ವೀಟ್ನ ತುಂಬ ತಿನ್ನೋಕ್ಕಿಷ್ಟ ಆಗಲ್ಲ. ಆರ್ಗ್ಯಾನಿಕ್ ಬೆಲ್ಲದಲ್ಲಿ ಮಾಡಿರೋ ಸ್ವೀಟ್ ತುಂಬ ತಿನ್ನಬೇಕು ಅಂತ ಅನಿಸುತ್ತೆ, ತುಂಬ ಚೆನ್ನಾಗಿ ಬಂದಿರುತ್ತೆ, ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಸೊ ಆರ್ಗ್ಯಾನಿಕ್ ಬೆಲ್ಲನ ನಾನು ಹಾಕಿ ಈ ಹೋಳಿಗೆನ ಮಾಡ್ತಾಯಿದ್ದೀನಿ. ಈ ಶೇಂಗಾ ಮತ್ತು ಬೆಲ್ಲನ ಎರಡು ಮಿಕ್ಸ್ ಮಾಡಿ ನಾವು ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ರೆಡಿ ಮಾಡ್ಕೋಬೇಕಾಗತ್ತೆ. ಇದು ಗಟ್ಟಿ ಏನಾಗಲ್ಲ, ಸ್ವಲ್ಪ ಲೈಟಾಗಿ ಉದುರಾಗಿರುತ್ತೆ. ಉದುರಾದಾಗ ನಾವು ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಬಿಸಿ ನೀರನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನ ಕಲಿಸ್ಕೋಬೇಕಾಗತ್ತೆ. ಕಲಿಸ್ಕೊಂಡು ಸಣ್ಣ ಸಣ್ಣದಾಗಿ ಉಂಡೆಗಳಾಗಿ ಕಟ್ಟಿಟ್ಕೋಬೇಕಾಗತ್ತೆ ನಾವಿದನ್ನ ಹೂರ್ಣನ. ತುಂಬ ಉದುರು ಉದುರು ಅನಿಸ್ತಾ ಇದ್ದರೆ ನೀವು 1-2 ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನ ಹಾಕ್ಕೊಳ್ಳಿ. ತುಂಬ ಜಾಸ್ತಿನೂ ಹಾಕ್ಕೊಳಕ್ಕೆ ಹೋಗಬೇಡಿ. 1-2 ಟೇಬಲ್ ಸ್ಪೂನ್ ಆದರೆ ತುಂಬ ಜಾಸ್ತಿನೂ ಆಗೋಗುತ್ತೆ ಅದಕ್ಕೆ. ಇಲ್ಲ ನಾವು ಕೈಲಿ ಹಾಗೆ ಕಟ್ಟಿದರೆ ಚೆನ್ನಾಗಿ ಬರುತ್ತೆ ಹೂರ್ಣ ಅನ್ನೋದಿದ್ದರೆ ಹಾಗೇನೂ ಕಟ್ಕೊಂಡು ಮಾಡ್ಕೋಬೋದು. ಇಲ್ಲ ಅದು ತುಂಬ ಉದುರು ಉದುರು ಅನ್ನಿಸ್ತಾ ಇದೆ ಅಂದರೆ ಒಂದು 2 ಟೇಬಲ್ ಸ್ಪೂನ್ನ ಹಾಕಿ ನೀರನ್ನ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಂಡು ಹಾಕಿ. ಆವಾಗ ನೋಡಿ ತುಂಬ ಚೆನ್ನಾಗಿ ಬರುತ್ತೆ ಹೂರ್ಣ ಕೂಡ.
ಹೋಳಿಗೆ ಮಾಡೋದಕ್ಕೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿರುತ್ತೆ. ಇದನ್ನ ಕಲಿಸ್ಬಿಟ್ಟು ಸಣ್ಣ ಸಣ್ಣದಾಗಿ ಉಂಡೆ ಮಾಡಬೇಕಾಗತ್ತೆ. ನಾವು ಜಾಮೂನಿಗೆ ಯಾವ ರೀತಿ ಮಾಡಿರ್ತೀವಿ ನೋಡಿ, ಅದಕ್ಕಿಂತ ಸ್ವಲ್ಪ ದಪ್ಪ. ನೀವು ಹೋಳಿಗೆನ ಯಾವ ಸೈಜಲ್ಲಿ ಮಾಡ್ಕೋತೀರಾ ಅದ್ರ ತಕ್ಕಂಗೆ ಹೂರ್ಣದ ಉಂಡೆಗಳನ್ನ ಮಾಡಿಟ್ಕೊಳ್ಳಿ ಫಸ್ಟೇ. ಆವಾಗ ಒಬ್ಬರೇ ಮಾಡೋದಾದರೆ ತುಂಬ ಈಸಿ ಆಗುತ್ತೆ, ಹೋಳಿಗೆ ಮಾಡುವಾಗ ತುಂಬ ಹೆಲ್ಪ್ ಆಗುತ್ತೆ. ಈಗ ನೋಡಿ, ಇಲ್ಲಿ ನಾನು ಈ ರೀತಿಯಾಗಿ ಉಂಡೆಗಳನ್ನ ಮಾಡಿಟ್ಕೊಂಡಿದ್ದೆ. ಈಗ ನಾವು ಮೈದಾ ಹಿಟ್ಟು ಕಲಸಿಟ್ಟಿದ್ವಲ್ವ, ಅದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಉಂಡೆ ಥರ ಹರ್ಕೊಂಡು ಲಟ್ಟಿಸ್ಕೋಬೇಕಾಗತ್ತೆ. ನಾವು ಸ್ವಲ್ಪ ಮೈದಾ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಏನಾದರೂ ಹಚ್ಕೊಂಡು ಹೋಳಿಗೆ ಮಾಡೋದಕ್ಕೆ ಹೂರ್ಣನ ತುಂಬೋದಕ್ಕೆ ಸ್ವಲ್ಪ ಮೊದಲನೇದಾಗಿ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಇದನ್ನ ಮಾಡೋದಕ್ಕೆ ಇಬ್ಬರಾದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಒಬ್ಬರು ತುಂಬಿ ಒಬ್ಬರು ಲಟ್ಟಿಸಿ ಒಬ್ಬರು ಬೇಯಿಸೋಕ್ಕಾದರೆ ಬೇಗ ಬೇಗ ಆಗೋಗುತ್ತೆ. ಒಬ್ಬರೇ ಮಾಡೋದಾದರೆ ತುಂಬ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಾನು ಒಬ್ಬಳೇ ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಸ್ಲೋ ಆಗಿದೆ ಇದೆಲ್ಲ ಪ್ರೊಸೆಸ್ ಕೂಡ. ನೋಡಿ, ನಾನಿಲ್ಲಿ ಹೀಗೆ ಲಟ್ಟಿಸ್ಕೊಂಡು ಇದರಲ್ಲೇ ಹೂರ್ಣನ ಇಟ್ಟು ಅದನ್ನ ಸರಿಯಾಗಿ ತುಂಬಿಕೊಂಡು ಪ್ರೆಸ್ ಮಾಡಿ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಮ್ಮ ಚಾನಲ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ಕೂಡ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ನೋಡಿ, ಇಲ್ಲಿ ನಾನು ಹೋಳಿಗೆನ ಲಟ್ಟಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕಾದರೂ ನೀವು ಲಟ್ಟಿಸ್ಕೋಬೋದು. ದೊಡ್ಡದಾಗೂ ಲಟ್ಟಿಸ್ಕೋಬೋದು, ಚಿಕ್ಕದಾಗಿನೂ ಲಟ್ಟಿಸ್ಕೋಬೋದು. ನಾನು ಮೀಡಿಯಮ್ ಸೈಜಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ತುಂಬ ದೊಡ್ಡದಾದರೆ ಕೈಯಲ್ಲಿ ಇಟ್ಕೊಳ್ಳೋಕ್ಕೆ ಮಕ್ಕಳೆಲ್ಲ ಓಡಾಡುವಾಗ ತಿನ್ಕೊಂಡು ಓಡಾಡ್ತಿರ್ತಾರಲ್ವ, ಅದಕ್ಕೆ ಕರೆಕ್ಟ್ ಅನಿಸಲ್ಲ ಅಂತ ನಾನು ಮೀಡಿಯಮ್ ಸೈಜಲ್ಲೇ ಮಾಡ್ಕೊಂಡಿದ್ದೀನಿ. ಹಾಗೆ ಡಬ್ಬದಲ್ಲೇ ಹಾಕಿಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ ಮೀಡಿಯಮ್ ಸೈಜ್ ಆದರೆ. ಈ ಶೇಂಗಾ ಹೋಳಿಗೆ, ಎಳ್ಳು ಹೋಳಿಗೆ, ತುಂಬ ವೆರೈಟಿ ಹೋಳಿಗೆಗಳನ್ನೆಲ್ಲ ನಮ್ಮ ಉತ್ತರ ಕರ್ನಾಟಕದ ಕಡೆ ಎಳ್ಳಮಾಸಿಗೆ ತುಂಬ ಮಾಡ್ತಾರೆ. ಎಳ್ಳಮಾಸಿ ಅನ್ನೋದೇ ಉತ್ತರ ಕರ್ನಾಟಕದಲ್ಲಿ ತುಂಬ ಫೇಮಸ್ಸು. ಯಾಕಂದರೆ ಹೊಲಕ್ಕೆಲ್ಲ ಹೋಗಿ ಪೂಜೆ ಮಾಡ್ತಾರಲ್ವ, ಆವಾಗ ತುಂಬ ಥರದ ಸ್ವೀಟ್ಸ್ಗಳನ್ನ ಮಾಡ್ತಾ ಇರ್ತಾರೆ. ಸೊ ಅವಾಗ ಈ ಎಳ್ಳು ಹೋಳ್ಗೆ, ಶೇಂಗಾ ಹೋಳ್ಗೆ, ಹುರಕ್ಕಿ ಹೋಳ್ಗೆ, ನವಣೆ ಹೋಳ್ಗೆ ಅಂತ ಭಾಳ ಭಾಳ ವಿಧ ವಿಧವಾದ ಹೋಳಿಗೆ ಎಲ್ಲ ಮಾಡ್ತಾ ಇರ್ತಾರೆ. ನಾನು ಇವತ್ತು ಶೇಂಗಾ ಹೋಳಿಗೆನ ತೋರಿಸಿದ್ರಾಯ್ತು ಅಂತ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆದರೆ ಕಮೆಂಟ್ ಮಾಡಿ ನನ್ನ ಹೋಳಿಗೆ ಹೇಗೆ ಅನ್ನಿಸ್ತು ಅಂತ. ನೀವು ಒಂದ್ಸಲ ಮಿಸ್ ಮಾಡದೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಎಲ್ರಿಗೂ ಇಷ್ಟ ಆಗುತ್ತೆ ತಿನ್ನೋದಕ್ಕೆ, ದೊಡ್ಡವರು ಚಿಕ್ಕವರು ಅನ್ನೋದೇ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಜಾತ್ರೆ, ಹಬ್ಬ ಈ ಥರ ಏನಾದರೂ ಬಂದಾಗ ಈ ಥರ ಸ್ವೀಟ್ಸು ಮತ್ತು ಚುರುಮರಿ, ಚೂಡ ಇದೆಲ್ಲ ಮಾಡಿಟ್ರೆ ಗೆಸ್ಟ್ ಬಂದರೆ ಬೇಗನೆ ಹಾಕ್ಕೊಡ್ಬೋದು ಅಂತ ಈ ರೀತಿ ಎಲ್ಲ ಮಾಡ್ತಿರ್ತೀವಿ ನಾವು ಉತ್ತರ ಕರ್ನಾಟಕದ ಕಡೆ.
ಇದನ್ನ ಚೆನ್ನಾಗಿ ಲಟ್ಟಿಸ್ಬಿಟ್ಟು ಏನು ಹಚ್ಚಬಾರ್ದು ಇದಕ್ಕೆ, ಎಣ್ಣೆ ಗಿಣ್ಣೆ ಏನು ಹಚ್ಚದೇನೆ ಅದನ್ನ ಸುಮ್ಮನೆ ಬೇಯಿಸಿದರೆ ಸಾಕಾಗುತ್ತೆ. ಸ್ವಲ್ಪ ಕೆಂಪಗಾಗೋವರೆಗೂ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬಂದಿರುತ್ತೆ ಹೋಳಿಗೆ ಕೂಡ. ನೋಡಿ, ಇಲ್ಲಿ ನಾನು ಬೇಯಿಸಿ ತೋರಿಸ್ತಾ ಇದ್ದೀನಿ ನಿಮಗೆ. ಬೇಯಿಸಿ ಸ್ವಲ್ಪ ಹೊತ್ತು ಇದನ್ನ ಆರಕ್ಕೆ ಹಾಕಬೇಕು. ಹಾಗೆ ಬೇಯಿಸಿದ ತಕ್ಷಣವೇ ಡಬ್ಬೆಗೆಲ್ಲ ಇಟ್ಕೊಳಕ್ಕೆ ಹೋಗಬೇಡಿ. 1 ಗಂಟೆ 1-2 ಗಂಟೆ ಆರಕ್ಕೆ ಬಿಡಿ. ಸ್ವಲ್ಪ ತೆಳುವಾಗಿ ಎಲ್ಲ ಕಡೆ ಹರಡಿ, ಅಂದರೆ ಆರಿದ ಮೇಲೆ ಬಾಕ್ಸಲ್ಲಿ ಹಾಕಿಟ್ರೆ ಚೆನ್ನಾಗಿ ಬರುತ್ತೆ. ಸುಮ್ಮನೆ ಬಿಸಿ ಇದ್ದಾಗಲೇ ಬಾಕ್ಸಿಗೆಲ್ಲ ಹಾಕೋಕ್ಕೆ ಹೋಗಬಾರ್ದು ಈ ಹೋಳಿಗೆಗಳನ್ನೆಲ್ಲ. ಹೋಳಿಗೆ ಆಯಿತು, ಈ ಕರ್ಚಿಕಾಯಿನಾಯ್ತು, ಸ್ವಲ್ಪ ಆರಿದ ಮೇಲೆ ಬಾಕ್ಸಿಗೆ ತುಂಬಿಟ್ರೆ ಚೆನ್ನಾಗಿ ಅನಿಸುತ್ತೆ. ಹಾಗೆ ಮತ್ತೆ ನಿಮಗೆ ಬೇರೆ ಬೇರೆ ಥರ ರೆಸಿಪಿ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಅದನ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ಹೋಳಿಗೆನ ತುಪ್ಪದಲ್ಲಿ ತಿನ್ನೋದಕ್ಕೆ ತುಂಬ ಸಖತ್ತಾಗಿರುತ್ತೆ. ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಮಜವಾಗಿರುತ್ತೆ ಈ ಶೇಂಗಾ ಹೋಳಿಗೆ. ಹಾಗೆ ನಾನು ಇನ್ನೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you for watching.